ಸಂತಸ ಅರಳುವ ಸಮಯ, ಮರೆಯೋಣ ಚಿಂತೆಯ. ಚಿಂತೆ ಇರುವ ಮನದಲ್ಲಿ ಮೌನ, ದೂರ ಸರಿಸಿ ಮರೆಯಾಗಿಸೋಣ. ಚಿಂತೆ ಇರುವ ಮನದಲ್ಲಿ ಮೌನ.
ಶಿಖರ, ಜಲಪಾತ ಎಲ್ಲ ಬೆತ್ತಲೆ ಇಲ್ಲಿ, ಎಲ್ಲ ಬೆತ್ತಲೆ ಇಲ್ಲಿ, ಅಲ್ಲವೇನೆ ಅಲ್ಲವೇನೆ, ಬಲ್ಲೇನೆ ಬಲ್ಲೇನೆ.
ಕನಸುಗಳ ಗುರಿಕಾರ, ಸ್ವಪ್ನ ಮಂದಿರದಾಚೆ, ಸ್ವಪ್ನ ಮಂದಿರದಾಚೆ ಮೂಡಿ ಬಾರೋ, ಮೂಡಿ ಬಾರೋ, ಹಾಡು ಬಾರೋ.
ಸ್ಯಾಂಟ್ರೋ ತಂದವನಲ್ಲ ಗುರು.
ಎಣ್ಣೆ ಬಾವಿ ಅಂದರೆ ಆ ಕಾಲದಲ್ಲಿ ಸೀತಾಮಾತೆ ಎಣ್ಣೆ ಇಲ್ದಿದ್ರಕ ಅವರು ವನವಾಸ ಬಂದಾಗ ಆ ಬೆಣಕ್ಕ ನೀರು ಹಾಕಿ ದೀಪ ಹಸಿದ್ರಂತೆ. ಅದು ಎಣ್ಣೆ ಬಾವಿ, ಯಾವತ್ತೂ ನೀರು ಖಾಲಿ ಆಗಲ್ಲ. ಟಾಪ್ ಮೇಲೆ ಶಿವನ ದೇವಸ್ಥಾನ ಹತ್ರ ಹೋದ್ರೆ, ಹಿಂಗೆ ಕೆಳಗಡೆ ಹೋದ್ರೆ ಅಲ್ಲಿ ನೀರು. ಅದು ಚಿಕ್ಕದಾಗಿ ಗವಿ ಥರ ಸರ್.
ಹಾಂ
ಹೋಗಿದ ತಕ್ಷಣ ನಮಗೂ ಕಾಣಲ್ಲ ಅದು.
ಹಾಂ ಹಾಂ ಹಾಂ
ಹ್ಞೂ, ಹೋಗಿ ಅದನ್ನ ಹುಡುಕ್ಬೇಕು.
ಹಾಂ
ಒಂದ್ಸಲ ನೋಡ್ಬಿಟ್ರೆ ಇನ್ನೊಂದ್ಸಲ ನೀವೇ ತಗೊಂಡು ಹೋಗ್ತೀರಾ ಆ ನೀರ್ನ.
ಹಾಂ.
No, no.